ಹಲೋ ನಮಸ್ತೆ, welcome to my vlog. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ವರ್ಷದ ಮೊದಲನೇ ಹಬ್ಬ ಯುಗಾದಿನೇ ಅಲ್ವಾ? ಸೊ ವರ್ಷದ ಮೊದಲನೇ ಹಬ್ಬ ಯುಗಾದಿ ಆಗಿರೋದ್ರಿಂದ ಮನೆ ಹೇಗೆಲ್ಲ ಕ್ಲೀನ್ ಮಾಡಿಕೊಂಡೆ, ಮೆಸ್ಸಿ ಕಿಚನ್ಸ್ನ ಹೇಗೆಲ್ಲ ಕ್ಲೀನ್ ಮಾಡಿಕೊಂಡೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಈ ಹಬ್ಬಗಳಲ್ಲಿ ನಾವು ಮನೇಲಿರೋ ಎಲ್ಲ ಸಾಮಾನು ತೆಗೆದಾಗ ನಮಗೆ ಗೊತ್ತಾಗೋದು ಇಷ್ಟೊಂದು ಸಾಮಾನು ನಮ್ಮ ಮನೆ ಒಳಗಡೆ ನಮ್ಮ ಜೊತೆ ಇದೆ ಅಂತ. ಸೊ ಇಷ್ಟೆಲ್ಲ ಸಾಮಾನುಗಳನ್ನ ಇಳಿಸು ಬೆಳಗಿ ಮತ್ತೆ ವಾಪಸ್ ಅದೇ ಜಾಗದಲ್ಲಿ ಇಟ್ಟು ಕ್ಲೀನ್ ಮಾಡಿಕೊಂಡ್ರೆ ಆವಾಗೊಂದು ಹಬ್ಬದ ಕಳೆ ನಮ್ಮ ಮನೇಲಿ ಬಂದಿರುತ್ತೆ. ಸೊ ಅದರಲ್ಲೂ ಈ ಥರ ಹಿತ್ತಾಳೆ ಪಾತ್ರೆಗಳನ್ನೆಲ್ಲ ತೊಳೆಯೋ ಅಷ್ಟರಲ್ಲಿ ಸೀರಿಯಸ್ಲಿ ಕೈಯೆಲ್ಲ ನೋವು ಬರುತ್ತೆ ಫ್ರೆಂಡ್ಸ್. ಸೊ ಆ ಥರ ಪಾತ್ರೆಗಳನ್ನೆಲ್ಲ ತೊಳೆಯೋದಕ್ಕೆ ಪಿತಾಂಬರಿ the best ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಬೇಗನೆ ಕ್ವಿಕ್ಕಾಗಿ ಕ್ಲೀನ್ ಆಗುತ್ತೆ. ಈ ಎಲ್ಲ ಸಾಮಾನುಗಳನ್ನ ಕ್ಲೀನ್ ಮಾಡಿ ಎತ್ತಿಡುವಾಗ ನಾನು ನನ್ನ ಮಗಳಿಗೆ ಅಂತ ಮಾಡುವಂಥ ರೆಸಿಪೀಸ್ನ ಇದರಲ್ಲಿ ಮಾಡ್ಕೊಳ್ಳೋಣ ಅಂತ ತೊಗೊಂಡಿದ್ದೀನಿ. ಸೊ ನೋಡಿ, ತುಂಬ ಕ್ಯೂಟಾಗಿದೆ ನನ್ನ ಮಗಳ ಥರನೇ. ಸೊ ನಾನು ನೆಕ್ಸ್ಟ್ ಹೋಗಿದ್ದೆ ಕಿಚನ್ ಮೇಕೋವರ್ಗೆ ಫ್ರೆಂಡ್ಸ್. ಸೊ ಮೊದಲು ನಮಗೆ ಇಂಪಾರ್ಟೆಂಟ್ ಇರೋದೇ ಕಿಚನ್ ಅಲ್ವಾ? ಮನೆ ಅಂದಮೇಲೆ ಕಿಚನ್ ಕ್ಲೀನಾಗಿತ್ತು ಅಂದರೆ ನಮಗೆ ಮನೆ ಪೂರ್ತಿ ಕ್ಲೀನ್ ಇದ್ದಂಗೆ. ಚೆನ್ನಾಗಿ ಈ ಥರ ಡೀಪ್ ಕ್ಲೀನ್ ಮಾಡಬೇಕು ಅಂದರೆ ತುಂಬಾ ಕಷ್ಟ. ತಿಂಗಳು ಒಂದ್ಸಲಿ ಮನೆ ಕ್ಲೀನ್ ಮಾಡಿಕೊಂಡ್ರು ಹಬ್ಬದಲ್ಲಿ ಈ ಥರ ಆಲ್ ಓವರ್ ಮನೆ ಪೂರ್ತಿ ಕ್ಲೀನ್ ಮಾಡ್ಕೊಂಡಾಗೆ ನಮಗೆ ಹಬ್ಬದ ಕಳೆ ಸಿಗೋದು ಫ್ರೆಂಡ್ಸ್. ಮನೆಯಲ್ಲಿ ಹಬ್ಬದ ದಿವಸ ಮೂಲೆ ಮೂಲೆ ಕ್ಲೀನ್ ಮಾಡೋದಿಲ್ಲ ತುಂಬಾ ಕಷ್ಟ. ಅದರಲ್ಲೂ ಕಿಚನ್ ಕ್ಲೀನ್ ಅಂದರೆ ನಿಜವಾಗ್ಲೂ ಕಷ್ಟನೇ ಫ್ರೆಂಡ್ಸ್. ಸೊ ಕಷ್ಟ ಇದ್ರೂ ನನ್ನ ಮಗಳನ್ನ ಇಟ್ಕೊಂಡು ನನ್ನ ಕಿಚನ್ನ ನೋಡಿ ಹೀಗೆಲ್ಲ ಕ್ಲೀನ್ ಮಾಡಿ ಮೇಕ್ ಓವರ್ ಮಾಡಿದ್ದೀನಿ ಫ್ರೆಂಡ್ಸ್. ಇನ್ನೇ ಹೇಳಿ ಫ್ರೆಂಡ್ಸ್, ಮನೆ ಕ್ಲೀನ್ ಮಾಡಬೇಕು ಅಂದರೆ ಮುಂಚೆನೇ ನಾವು ಅದನ್ನು ಪ್ಲ್ಯಾನಿಂಗ್ ಮಾಡ್ಕೋಬೇಕು. ನಾವು ಹೆಣ್ಮಕ್ಳಿಗೆ ಕೆಲಸ ಮಾಡಬೇಕು ಅಂತ ನಿಂತ್ಕೊಂಡ್ರೆ ಮಾಡಿ ಮುಗಿಸ್ಬಿಡ್ತೀರಿ. ಸೊ ಬಟ್ ಆದರೂ ನಾವು ಒಂದೇ ಸಲ ಎಲ್ಲ ಕೆಲಸ ಮಾಡೋದ್ರಿಂದ ನೈಟ್ ನಮಗೆ ಅದರ ಎಫೆಕ್ಟ್ ಗೊತ್ತಾಗುತ್ತೆ ಫ್ರೆಂಡ್ಸ್. ಸೊ ಮೈ ಕೈ ನೋವು, ಬಾಡಿ ಪೇನ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಾವು ಡೇ ಬೈ ಡೇ ಕ್ಲೀನ್ ಮಾಡ್ಕೊಳ್ತಾ ಬರ್ಬೋದು. ನಾನು ಅಷ್ಟೇ ನನ್ನ ಮಗಳನ್ನ ಇಟ್ಕೊಂಡು ಒಂದೇ ಸಲ ನನಗೂ ಮಾಡೋಕ್ಕಾಗಿಲ್ಲ. ಸೊ ನಾನು ಅದನ್ನು ಡೇ ಬೈ ಡೇ ಕ್ಲೀನ್ ಮಾಡಿಕೊಂಡೇ ಬಂದೆ. ಸೊ ನನಗಂತೂ ಮೇಯ್ನ್ಲಿ ಕಿಚನ್ ತುಂಬಾ ಕ್ಲೀನಾಗಿರಬೇಕು. ಯಾಕಂದರೆ ನನ್ನ ಮಗಳು ಓಡಾಡ್ತಾ ಇರ್ತಾಳೆ. ಸೊ ಅವಳು ಅದು ಇದು ಬಾಯಿಗೆ ತಗೊಳ್ಳೋದು ಜಾಸ್ತಿ. ಅದರಿಂದ ನಾನು ಕಿಚನ್ನ ಮಾತ್ರ ತುಂಬ ಫೋಕಸ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ನಾವು ಮಾಡೋ ಕೆಲಸ ನಾವು ಇಷ್ಟಪಟ್ಟು ಮಾಡಿದ್ರೆ ನೋಡಿ ಇಷ್ಟು ಚೆನ್ನಾಗಿ ಬರುತ್ತೆ. ನಾವು ಮಾಡೋ ಕೆಲಸನ ಮಾಡಬೇಕು ಅಂತ ಮಾಡೋ ಬದಲಿಗೆ ಇಷ್ಟಪಟ್ಟು ಮಾಡಿದ್ರೆ ಖಂಡಿತ ಆ ಕೆಲಸ ಕ್ವಿಕ್ಕಾಗಿ ಆಗುತ್ತೆ ಮತ್ತು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ. Thank you for watching and support me.